ಅಹಮದಾಬಾದ್ ವಿಮಾನ ದುರಂತ ಎರಡು ಸಾವಿರದ ಇಪ್ಪತ್ತೈದರ ಭೀಕರ ದುರಂತ. ಎರಡು ಸಾವಿರದ ಇಪ್ಪತ್ತೈದರ ಜೂನ್ ಹತ್ತರಂದು Air India flight A I one seventy one ಅಹಮದಾಬಾದ್ನಿಂದ ಮುಂಬೈ ಕಡೆಗೆ ಹಾರಿತು. ಟೇಕ್ ಆಫ್ ಆದ ಕೆಲವೇ ಕ್ಷಣಗಳಲ್ಲಿ, ಸುಮಾರು ಮೂವತ್ತು ಸೆಕೆಂಡುಗಳೊಳಗೆ ವಿಮಾನವು ತೀವ್ರ ತೊಂದರೆಗೆ ಒಳಗಾಗಿ ನಿಯಂತ್ರಣ ಕಳೆದುಕೊಂಡು ಕೆಲವೇ ಫಲಗಳಲ್ಲಿ ಅದು ನೇರವಾಗಿ ಆಸ್ಪತ್ರೆಯ ಹಾಸ್ಟೆಲ್ ಕಟ್ಟಡದ ಮೇಲೆ ಬಿದ್ದು ಭೀಕರವಾಗಿ ಸ್ಫೋಟವಾಯಿತು. ಸ್ಫೋಟದ ಶಬ್ದ ಮತ್ತು ಬೆಂಕಿಯ ರೌದ್ರ ತೀವ್ರತೆ ಇಡೀ ನಗರವನ್ನು ನಡುಗಿಸಿದವು. ಕಣ್ಣು ಮುಚ್ಚಿದ ಹೊತ್ತಿನಲ್ಲಿ ಬೆಂಕಿಯ ಹೊಗೆಯು ಆಕಾಶವನ್ನೇ ಆವರಿಸಿಕೊಂಡಿತು. ಸ್ಥಳೀಯರು ಗಾಬರಿಯಿಂದ ಓಡಾಟ ಆರಂಭಿಸಿದರು. ಕಣ್ಣಾರೆ ಈ ಘಟನೆಯನ್ನು ಕಂಡವರು ಇನ್ನೂ ಆ ಘೋರ ಕ್ಷಣವನ್ನು ಮರೆತಿಲ್ಲ. ಫೈರ್ ಬ್ರಿಗೇಡ್ ಮತ್ತು ರಕ್ಷಣಾ ಸಿಬ್ಬಂದಿ ಕೂಡಲೇ ಸ್ಥಳಕ್ಕೆ ಧಾವಿಸಿ ಬೆಂಕಿ ನಂದಿಸುವ ಮತ್ತು ಜೀವ ಉಳಿದವರಿಗಾಗಿ ಶೋಧ ಕಾರ್ಯಾಚರಣೆ ನಡೆಸಿದರು. ಈ ಭೀಕರ ದುರಂತದಲ್ಲಿ ಇನ್ನೂರ ನಲವತ್ತಕ್ಕೂ ಹೆಚ್ಚು ಪ್ರಯಾಣಿಕರು ಸಾವಿಗೀಡಾದರೆ ಕೇವಲ ಒಬ್ಬ ಪ್ರಯಾಣಿಕ ಮಾತ್ರ ಬದುಕುಳಿದಿದ್ದಾರೆ ಎಂಬುದು ಮನಕುಲುಕುವ ಸಂಗತಿ. ಪ್ರಾಥಮಿಕ ತನಿಖೆಯ ಪ್ರಕಾರ ಈ ಘಟನೆಗೆ ತಾಂತ್ರಿಕ ದೋಷವೇ ಕಾರಣ ಎನ್ನಲಾಗಿದೆ. ಈ ದುರಂತವು ದೇಶದ ವಿಮಾನಯಾನ ಭದ್ರತೆಯ ಮೇಲಿರುವ ವಿಶ್ವಾಸಕ್ಕೆ ಭಾರೀ ಹೊಡೆತ ನೀಡಿದ್ದು, ಭದ್ರತಾ ಕ್ರಮಗಳ ಪುನರ್ ವಿಮರ್ಶೆಗೆ ಕಾರಣವಾಯಿತು.